Want justice. We want justice. BSNL Pensioners Association. BSNL Pensioners Association. We want justice. We want justice. We want justice.
Justice. We want justice. ಏನೇ ಬರಲಿ. ಇನ್ಕಿಲಾಬ್ ಜಿಂದಾಬಾದ್. ಇನ್ಕಿಲಾಬ್.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನೇ ಬರಲಿ. हमारी मांगे पूरी करो. हमारी मांगे पूरी करो.
हमारी
BSNL
ಜಿಂದಾಬಾದ್.
Pensioners unity! Pensioners unity!
ಲೋಕಸಭೆಯಲ್ಲಿ ಒಂದು ಫೈನಾನ್ಸ್ ಬಿಲ್ಲು ಪಾಸ್ ಮಾಡಿದ್ದಾರೆ. ಒಂದು ಏನಂತಂದರೆ, ಪಿಂಚಣಿದಾರರಿಗೆ ಇನ್ನು ಮುಂದೆ ಭವಿಷ್ಯದ ದಿನಗಳಲ್ಲಿ ಪಿಂಚಣಿದಾರರಿಗೆ ಯಾವುದೇ ಥರದ ಪಿಂಚಣಿ ಪರಿಷ್ಕರಣೆ ಮಾಡೋದು ಅವಶ್ಯಕತೆ ಇಲ್ಲ, ಮಾಡೋದಿಲ್ಲ ಅಂತೇಳಿ. ಇದು ಅತ್ಯಂತ ಒಂದು ಕ್ರೂರ ಶಾಸನ. ನಮಗೆ ಈ ದಿನ ಏನಂದ್ರೆ ಒಂದು ಕರಾಳ ದಿನ ಅಂತ ನಾವು ಆಗ ಹೇಳಿದ್ರು ಕೂಡ ಏನು ಉತ್ಪ್ರೇಕ್ಷೆಯ ಮಾತಲ್ಲ. ಯಾಕಂದರೆ ನಾವು ಇದುವರೆಗೆ ಒಂದು ಪಿಂಚಣಿ ಒಂದು ಪರಿಷ್ಕರಣೆ ಆಗ್ತದಂತ ಒಂದು ಭರವಸೆ ಇಟ್ಕೊಂಡು ಇಷ್ಟು ವರ್ಷಗಳಿಂದ ನಾವು ಕಾಯ್ತಾ ಇದ್ದೀವಿ. ಆಮೇಲೆ ಕೆಲವು ಸಂಘಟನೆಗಳು ಕಾನೂನಾತ್ಮಕ ಹೋರಾಟ ಕೂಡ ಮಾಡಿದ್ದೀವಿ. ಒಂದು ಕೆಳಮಟ್ಟದ ಒಂದು ಕೋರ್ಟ್ನಲ್ಲಿ ನಮ್ಮ ಪರವಾಗಿ ತೀರ್ಪು ಕೂಡ ಬಂದಿದೆ. ಅದನ್ನು ಪ್ರಶ್ನಿಸಿ ಹಲವಾರು ತಿಂಗಳುಗಳ ನಂತರ ಕೇಂದ್ರ ಸರ್ಕಾರ ಅದರ ವಿರುದ್ಧ ಹೈಕೋರ್ಟ್ಗೆ ಅಪೀಲ್ ಮಾಡಿತು. ಆ ಹೈಕೋರ್ಟಲ್ಲಿ ಕೂಡ ನಾವು ಸಾಕಷ್ಟು ವಾದ ಮಾಡ್ತಾ ಇದ್ದೀವಿ. ಅತ್ಯಂತ ಒಂದು ಸೂಕ್ತ ಸಮಯದಲ್ಲಿ ಈಗ ನಮಗೆ ನ್ಯಾಯ ದೊರಕುವಂಥ ಒಂದು ಸಂದರ್ಭ, ಇನ್ನು ಕೆಲವೇ ತಿಂಗಳುಗಳಲ್ಲಿ ನಮ್ಮ ಪರವಾಗಿ ತೀರ್ಪು ಬರುವಂಥ ಸನ್ನಿವೇಶದ ಒಂದು ಈ ಸಮಯದಲ್ಲಿ ಈ ಒಂದು ಬರೀ BSNL employees ಅಷ್ಟೇ ಅಲ್ಲ, ಒಟ್ಟಾರೆ ಕೇಂದ್ರ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪ್ರತಿಯೊಬ್ಬ ಪಿಂಚಣಿದಾರರಿಗೂ ಕೂಡ ಇದರಿಂದ ಅನ್ಯಾಯವಾಗ್ತದೆ. ಇದರಿಂದ ಲಕ್ಷಾಂತರ ಜನಕ್ಕೆ ಒಂದು ಬಹಳ ಇವರು ದೊಡ್ಡ ಹೊಡೆತ ಕೊಟ್ಟಂಗೆ ಆಗ್ತಾ ಇದೆ. ಈ ಆಡಳಿತದಲ್ಲಿರುವ ಈ ಕೇಂದ್ರ ಸರ್ಕಾರ ಒಟ್ಟಾರೆ ಕಾರ್ಮಿಕ ವಿರೋಧಿ ನೀತಿಯನ್ನೇ ಅನುಸರಿಸ್ತಾ ಇದೆ. ಪ್ರತಿಯೊಂದು ಹಂತದಲ್ಲಿ ಕೂಡ ಕಾರ್ಮಿಕ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದೆ. ಇದರಿಂದ ನಾವು ಈ ಹೋರಾಟ ಮಾಡೋದು ಪ್ರಾರಂಭ, ಇದು ಪ್ರಾರಂಭ, ಇದು ಮೊದಲೇ ದಿವಸ, ಇವತ್ತಿನ ಪ್ರಾರಂಭ ಆಗ್ತಾ ಇದೆ. ಇನ್ನು ಸಾಕಷ್ಟು ನಾವು ಮುಂದಿನ ಹಂತಗಳಲ್ಲಿ, ಮುಂದಿನ ದಿನಗಳಲ್ಲಿ ವಿವಿಧ ಹಂತಗಳಲ್ಲಿ ಉಗ್ರ ರೀತಿಯ ಹೋರಾಟಗಳನ್ನು ಮಾಡುವಂಥ ಸಂದರ್ಭ ಈಗ ಒಂದು ರೇಸ್ ಆಗಿದೆ. ಇದು ಪ್ರಮುಖವಾದ ಬೇಡಿಕೆ ಅಂತಂದ್ರೆ ನಮಗೆ ಪಿಂಚಣಿ ಪರಿಷ್ಕರಣೆ ಬಗ್ಗೆ ಏನೋ ಅವರು ಒಂದು ಕೆಟ್ಟ ನಿರ್ಧಾರ ತಗೊಂಡಿದ್ದಾರೆ, ಆ ನಿರ್ಧಾರವನ್ನ, ಮಸೂದೆಯನ್ನ ವಾಪಸ್ ಪಡಿಬೇಕಂತೇಳಿ ನಮ್ಮ ಮುಖ್ಯವಾದ ಬೇಡಿಕೆ ಇದೆ. ಇದು ಇವತ್ತು ಈ ದಿನ ಥ್ರೂಔಟ್ ಇಂಡಿಯಾ, ನಾನು ರಾಯಚೂರು ಅಷ್ಟೇ ಅಲ್ಲ, ಕರ್ನಾಟಕ ಅಷ್ಟೇ ಅಲ್ಲ, ಭಾರತದಾದ್ಯಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕೂಡ ಇಲ್ಲಿ ಸ್ಥಳೀಯವಾಗಿ ಬೇರೆ ಬೇರೆ ಇಲಾಖೆಗಳಿದ್ದಾವೆ, ಕೇಂದ್ರ ಸರ್ಕಾರಿ ನೌಕರರು, ನಾವು ಇದು ಸಮಯದ ಅಭಾವದಿಂದಾಗಿ ಈಗ ಸಂಪರ್ಕ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ಹೋರಾಟದಲ್ಲಿ ನಾವು ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು, ಪೋಸ್ಟಲ್ ಡಿಪಾರ್ಟ್ಮೆಂಟ್ ಇರ್ಬೋದು, ಸೆಂಟ್ರಲ್ ಎಕ್ಸೈಸ್ ಇದೆ, ಬೇಕಾದಷ್ಟು ಡಿಪಾರ್ಟ್ಮೆಂಟ್ಸ್ ಇದಾವೆ. ಅವ್ರನ್ನೆಲ್ಲ ನಾವು ಸಂಪರ್ಕ ಮಾಡಿ ಅವರ ಸಹಯೋಗದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ರೀತಿಯಾದ ಒಂದು ಹೋರಾಟವನ್ನು ಮಾಡುವುದು ಅನಿವಾರ್ಯವಾಗಿದೆ. ಹಾಗಾಗಿ ನಮ್ಮ ಎಲ್ಲ ಸಂಗಾತಿಗಳು ಈ ಮುಂದಿನ ದಿನದ ಹೋರಾಟಕ್ಕೂ ಕೂಡ ಸಜ್ಜಾಗಿರ್ಬೇಕಂತ ನಾನು ವಿನಂತಿಸ್ಕೊಳ್ತೇನೆ. ಧನ್ಯವಾದ.